ಮದುವೆ ಮನೆ ಕರ್ಕೊಂಡು ಹೋಗೋ ಟೈಮ್ ಇವಾಗ. ಸೊ ಅರ್ಲಿ ಮಾರ್ನಿಂಗ್ ಇವಾಗ 5 o'clock ಆಗಿದೆ ಟೈಮ್. ಹಾಲು ಕುಡ್ಸೋ ಶಾಸ್ತ್ರ.
ಬಾರೆ ಬೇಕ್ರಿ ಆಂಟಿ.
ಬೇಕ್ರಿ ಆಂಟಿ. ಸುಷ್ಮಾ, ನನಗೆ 50 ನಾನು ಕೊಡ್ಸಿರೋದು.
ಏ, ಹಸಿರು ನೋಡ್ತಾ ಇದ್ದೀರ.
ಇವ್ರು ಕೌಸಲ್ಯ ತಮ್ಮ ಮನೀಶ್ ಅಂತ. ನಮ್ಮನೆ ಫಿಗರ್ಗಳು ನೋಡಿ ಇಲ್ಲಿ. ಈ ಜಾಕೆಟ್ ಪೀಸು ಬಾಳೆಹಣ್ಣು ಸಿಗುತ್ತೆ ಅಂತ ಅವಳೊಬ್ಳು ಆ ಕಡೆ. ಹಾಯ್ ಫ್ರೆಂಡ್ಸ್, ಇವಾಗ ಹುಡುಗಿನ ಮದುವೆ ಮನೆ ಕರ್ಕೊಂಡು ಹೋಗೋ ಟೈಮ್ ಇವಾಗ. ಸೊ ಅರ್ಲಿ ಮಾರ್ನಿಂಗ್ ಇವಾಗ 5 o'clock ಆಗಿದೆ ಟೈಮ್. ಸೊ ಎಲ್ಲ ಇಲ್ಲೇ ಲೇಡೀಸ್ ಇವರೇ. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಬೀಳ್ಕೊಡುಗೆ ಕೊಡ್ತಿದ್ದಾರೆ. Send off.
Ganesha ಇದಕ್ಕೆಲ್ಲ ಅನೌನ್ಸ್ ಮಾಡ್ತಾರೆ. ರಾಜ್.
ಇವತ್ತು on time Kausalya and Rohitha ಬಂದಿದ್ದಾರೆ. ಸೊ ಎಲ್ಲ ಎಲ್ಲ ಖುಷಿ ಆಗಿದ್ದಾರೆ.
5 years that I know them.
ಹಾಂ, ಎಲ್ಲ ಖುಷಿ ಆಗಿದ್ದಾರೆ. ಗಂಡು ಮುತ್ತೈದೆ.
ವ್ಲಾಗಲ್ಲಿ ಬರುತ್ತೆ ಇವಾಗ.
ಭಾಗ್ಯ ಹೆಸರಾಯ್ತು, ಲೇಡಿ ಹೆಸರು ಸಾ.
ನಮಸ್ತೆ.
ನನಗೆ ಚಿಟ್ಟು, ಹೇಗಿದೆ ಫೀಲಿಂಗ್ಸ್ ಇವತ್ತು? ಈಗ ಬ್ಯಾಚುಲರ್ ಆಗೋದ್ರೆ ನೆಕ್ಸ್ಟ್ ಫ್ಯಾಮಿಲಿ ಆಗ ಫ್ಯಾಮಿಲಿ ಆಗಿ ಬರೋದು ಇವಾಗ ನೆಕ್ಸ್ಟು.
ಝೂಮಲ್ಲಿ ಇಟ್ಕೊಂಡು.
ಫೀಲಿಂಗ್ಸ್ ಹೆಂಗಿದೆ? ಅಳು ಬರ್ತಲ್ವಾ?
ಏನಿಲ್ಲ, ನಂಗೆ ಏನು ಅನ್ನಿಸ್ತಾ ಇಲ್ಲ.
ಮುಂಚೆ ಇನ್ವಿಟೇಷನ್ ಮಾಡುವಾಗೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಂಡು ಅಳ್ತಿದ್ರು. ಇವಾಗ ರಿಯಾಲಿಟಿ.
ಅವತ್ತು ಸುಮ್ಮನೆ ಐತೆ ಕೆ ವರ್ತೂರಲ್ಲಿ, ಇವತ್ತಳಗೆ.
ಇವಾಗ ನಂಗೆ ಏನು ಅನ್ನಿಸ್ತಾ ಇಲ್ಲ. ಇವಾಗ ಆಲ್ ಫೈನ್, ಆಲ್ ಗುಡ್.
ಈಗೆಲ್ಲ ಗೋವಾ ಮೂಡಲ್ಲಿದೆ.
ನೆಕ್ಸ್ಟ್ ನಿಕ್ಕಿ ಮದ್ವೆಗೆ ನಾವೆಲ್ಲ ಹಿಂಗ್ ಓಡಾಡೋದು.
ನೋಡಿ, ಇವರಿಬ್ರು ಫ್ರೆಂಡ್ಸ್ ಲಂಡನ್ನಿಂದ ಬಂದಿರೋದು. ನೇಹಾ.
ಬಾ ಲಿಖಿತ, ಹಾಯ್ ಮಾಡು ವ್ಲಾಗ್.
ಲಿಖಿತ ಅಂತ. ಈಗ ರೆಡಿ ಆಗಿದ್ದೀವಿ.
ಗುಬ್ಬಿ ಪಾಪು ಮಲ್ಕೊಂಡಿದೆ.
ದುಬ್ಬಿ ಸ್ಲೀಪಿಂಗ್.
ಅಪ್ಪಾಜಿ ಬರ್ರಿ.
ಈಗ ಹಾಲು ಕುಡ್ಸೋ ಶಾಸ್ತ್ರ. ಕುಡ್ಸಿ ಕುಡ್ಸಿ.
ಹಿಂಗೆಲ್ಲ ಇದೆಯಲ್ಲ ನನಗೆ ಕೊಟ್ಟಿದ್ರೆ.
ಇವಳಿಗೆ ಡೌಟ್ ಹಾಕಿ ನನ್ನ ಮದುವೆಲಿ ಕೊಟ್ಟೆ ಇಲ್ವಲ್ಲ ನನಗೆ ಹಾಲು.
ಇಲ್ಲ, ನಂಗೆ ನೆನಪಿದೆ, ನಾನು ಕುಡ್ಸಿದ್ದೆ ಅಷ್ಟೇ.
ಕುಡ್ಸಿ ನೀವು.
ಆಯ್ತು ಆಯ್ತು ಆಯ್ತು.
ನಿಮ್ಮ ಕೈಲಿರೋದು.
ನಿಮಿಷ ಆ ಕಡೆ.
ಈಗ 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 ಬಂತು.
ಇವಾಗ ಕಂಟೆಂಟ್ ಇದು ಕಣೋ, ಕಂಟೆಂಟ್ ಇದೆಲ್ಲ ಇಷ್ಟೊತ್ತಲ್ಲ ಕಂಟೆಂಟ್.
ನೋಡಿಲ್ಲ, ಮತ್ತೆ ಹೇಳ್ತಿದೆ, ಇಷ್ಟನ್ನು ಅಳ್ತಿದ್ದಾಳೆ.
ನಿಮ್ ಬ್ಲಾಗ್ ಇದೆ ಅಂತನಾದ್ರೂ ನಾನು ಅಳಲ್ಲ. ಬಾ ಹರ್ಷ.
ಹರ್ಷ ರಾಜ, ನಿಮ್ ಕಾಯಿ.
ಬನ್ನಿ.
ಬೇಡ ಅಂದೆ ಕಣೋ.
ಏ, ಬಾರೆ.
ಸಿಗೋದೊಂದು ಚಾನ್ಸ್, ಮತ್ತೆ ಯಾವತ್ತೂ ಬೀಳಲ್ಲ ಅವಳು.
ಕೊಡು.
ಬೀಳ್ಸ್ಕೊಂಡು.
ಗ್ಲಾಸ್ ಆ ಕಡೆ ಕೊಡು.
ನಾನು ಫಸ್ಟ್ ಟೈಮ್ ಎಲ್ಲ ಬೀಳ್ತಿದ್ದೀನಿ ನೀನು.
ಹಾಂ, ಈ ಜೋಡಿ ನೋಡಿ, ಏನು ಖುಷಿಯಾಗಿದೆ ಆಶೀರ್ವಾದ ಮಾಡಕ್ಕೆ. ಫಸ್ಟ್ ಟೈಮ್ ಬೀಳ್ತಿರೋದಂತ.
May God bless you. Next year ಇಷ್ಟೆಷ್ಟಿಗೆ ಒಳ್ಳೆ.
ಗುಬ್ಬಿಗೆ ತಂಗಿನೋ ತಮ್ಮನೋ.
ಅದಕ್ಕಂತ.
ಕಾರ್ಗೆಲ್ಲ ಪೂಜೆ ಮಾಡಿ ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಇಲ್ಲಿ ಒಂದು XUV 500, Ertiga, Punch and Swift, ನಾಲ್ಕು ಕಾರು. ಲಗೇಜ್ ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ. ಸೊ ಎಲ್ಲ ಹೊರಟಾಯ್ತು. ಈಗ ನೆಕ್ಸ್ಟ್ ಚನ್ನಗಿರಿಲಿ ಸಿಗೋಣಲ್ಲ. ಗಾಡಿ ನಂಬರ್ ನೋಡಿ, ಫ್ಯಾನ್ಸಿ ಆಗಿದೆ, 6969. <laughs> ಓಕೆ ಗಾಯ್ಸ್, ಹೊರಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ತಿಂಡಿ ತಿಂದ್ಬಿಟ್ಟು ಮತ್ತೆ ಸ್ನ್ಯಾಕ್ಸ್ ಅಂತ ಇವಾಗ ಎಲ್ಲ. ಕೌಸಲ್ಯ, ಕೌಸಲ್ಯ ಎಡ್ ಅದಕ್ಕೆ. ಕೌಸಲ್ಯ ಎಲ್ಲೋಡು?
Bakery aunty.
Bakery aunty. ಬೇಡ ಬೇಡ ಅಂದ್ರೂ ಕೊಡ್ಸಿದಾಳೆ ಎಲ್ರಿಗೂ, ತಿನ್ನಿ ತಿನ್ನಿ ಚೆನ್ನಾಗಿರುತ್ತೆ ಅಂತ.
ಇಲ್ಲಿ ನೋಡಿ ನಮ್ಮ ಬ್ಲಾಗರು.
ನೋಡಿ, ನಮ್ಮ ಗುಬ್ಬಿ ಪಾಪ ನೋಡಿ, ಜ್ಯೂಸ್ ಕುಡಿತಾರೆ. ಹಾಯ್ ಮಾಡ್ತೀನಿ.
ಹಲೋ.
ಸಾಕಾ? ಚನ್ನಗಿರಿಗೆ ಬಂದ್ವಿ ನೋಡಿ.
ನಿಖಿಲ್, ನೀವು ಎಷ್ಟೊತ್ತಿಗೆ ಬಂದ್ರಿ?
ನೋಡಿ, ನಾವೆಲ್ಲ ನಮ್ಮ ಅತ್ತೆ ಮನೆಗೆ ಬಂದ್ವಿ ಇವಾಗ. ಒಂದು 10 ಮಿನಿಟ್ಸ್ ಆಯ್ತು ಬಂದು. ಈಗ ನೋಡಿ, ಈಗ ಹುಡುಗಿ, ಮದುವೆ ಹುಡುಗಿ ಕರ್ಕೊಂಡು.
ಹುಡುಗಿ ಅಕ್ಕ.
ಹುಡುಗಿ ಅಕ್ಕನ ಔಟ್ಫಿಟ್ ನೋಡಿದ್ರೆ ನೀವು ಕ್ರೇಜಿ.
ಹುಡುಗಿ ನೋಡಿ, ಹುಡುಗಿನ ಅಕ್ಕ ಔಟ್ಫಿಟ್ ನೋಡಿ.
ಈಗ ಹುಡುಗಿಗೆ ಆರತಿ ಮಾಡಿ ಒಳಗೆ ಕರ್ಕೊಂತಿದ್ದಾರೆ. ಕಾಣಿಕೆ ಹಾಕ್ಬೇಕು. ಹ್ಞೂ, ನಿಜ. ಇಸ್ಕೋ ಅಲ್ಲಿ ಮಾಮ ಹತ್ರ. ಮಾಮ, ಒಂದು 100 ಚೇಂಜ್ ಕೊಡಿ ಅಲ್ಲಿ.
100 ಚೇಂಜ್ ಅಂತ.
ಹೂ, ಕಾಣಿಕೆ ಹಾಕಿ ಕೊಡಿ.
ಸುಷ್ಮಾ, ನನಗೆ 50 ನಾನು ಕೊಡ್ಸಿರೋದು.
ಏ, ಹಸಿರು ನೋಡ್ತಾ ಇದ್ದೀರ ಕಣ ಅಲ್ಲಿ.
ಹಾಂ, ಕೊಡು ಕೊಡು. ಅದ್ರೊಳಗೆ ಹಾಕ್ಬೇಡ, ಅದೇ ಆಗುತ್ತೆ. ಇಲ್ಲಿ ಕೊಡು. ಹಾಂ, ಅಲ್ಲಿ ಕೊಡ್ತೀನಿ ನಾನು.
ಏ, ನಾವು ತಡಿಯೇ.
ಹಾಂ, ತಡೀರಿ. ನೀವು ಉಳಿಸಿ. ಹಿಂದಕ್ಕೆ ನಡಿಬೇಕು. ನೀವು ಉಳ್ಸಿಗೆ ಮುಖಕ್ಕೆ ಹೋಗ್ತಾರೆ ಈಗ. ನೀನು ಹಿಂದೆ ಬರಬೇಕು.
ತಂದಿರ್ಲಿಲ್ಲ ಗೀತಕ್ಕಂದ.
ಐಡಿಯಾ.
ಎಲ್ಲ ಫೋಟೋ ಹೊಡ್ಕೊಂಡು ಹೋಗೋಣ.
ಹಾಂ, ಈಗ ಎಲ್ಲ ಫೋಟೋ ಅಲ್ಲ, ನಿಂತ್ಕೊಳ್ಳಿ ಅಲ್ಲಿ. ಫ್ರೆಂಡ್ಸ್ ನೋಡಿ, ನನಗೆ ಅತ್ತೆ, ಅವಳಿಗೆ ದೊಡ್ಡಮ್ಮ welcome ಮಾಡ್ತಾ ಇದ್ದಾರೆ. ಸೊ ಎಲ್ಲ ನಿಂತ್ಕೊಳ್ಳಿ ಹಂಗೆ.
ಬರ್ತೀವಿ ಬರ್ರಿ.
ಹಾಂ, ಹೆಂಗು ಮಗಳು ನಮ್ಮೂರೇ ಸೇರ್ಕೊಂಡ್ಬಿಟ್ಲು ಅಂತ ಖುಷಿಯಾಗಿದೆ ನಮ್ಮ ದೊಡ್ಡಮ್ಮ.
ಬನ್ನಿ ರಜೆ.
ನೋಡಿ ಫ್ರೆಂಡ್ಸ್, ಇವರೆಲ್ಲ ಫಸ್ಟ್ ಟೈಮ್ ಬಂದಿರೋ ಚನ್ನಗಿರಿಗೆ. ಹೆಂಗಿದೆ ಚನ್ನಗಿರಿ? ಇವ್ರ ಕೌಸಲ್ಯ ತಮ್ಮ ಮನೀಶ್ ಅಂತ. ಈಗೆಲ್ಲ ಹುಡುಗನ ಮನೆಗೆ ಅರ್ಶಿನ ಶಾಸ್ತ್ರಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಓ, ಸೆಲೆಬ್ರೇಷನ್ ಜೋರಾಗಿ ನಡೀತಾ ಇದೆ ಇಲ್ಲಿ. ನೋಡಿ ಹುಡುಗನ ಹೆಂಗ್ ಮಾಡಿಟ್ಟಿದ್ದಾರೆ. ಹಲೋ ನಿಖಿಲ. ನೋಡಿ ಇವರೆಲ್ಲ ಹುಡುಗನ ಕಡೆ ಇವರೆಲ್ಲ. ಇವ್ರು ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ.
ಇಲ್ಲ ಇಲ್ಲ, ಆ ಕಡೆನೂ ಇದೀವಿ.
ಓ ಕಿರಣ, ಪುಟ್ರಂಗಣ. ಎಲ್ಲ
ಉಗ್ಗೋ ವಿಚಾರದಲ್ಲಿ ಪಂದ್ಯ ಉದ್ರಿದ್ರೆ ಏನೋ ಮಾಡೋದು, ಏನೋ ಮಾಡ್ತಾ ಇದೆಯಾ ಇವ್ನು?
ನೋಡಿ, ನೋಡಿ.
ನಂದು ಅಷ್ಟೇ.
Sir
ಹಾ.
Ready, 1 2 3 start. 3 start. ಅಣ್ಣ ಇನ್ನೊಂದು ಬೇಗ ಸರ್ ಫೇಸ್.
ಇದೆಲ್ಲ ಹುಡುಗಿ ಕಡೆಯವರು.
Thank you.
ಅಲ್ಲಿ ಅಲ್ಲಿ.
ಹರ್ಷಿತಾ, ಹರ್ಷಿತಾ ಹೋಗು.
ಇದೆಲ್ಲ ಶ್ರೀಶಕ್ತಿ ಸಂಘ ಸಿದ್ದರಾಮಯ್ಯನ ಕಡೆಯವರೆಲ್ಲ ತಿಂಗಳ 2000 ಎಣ್ಸ್ಕೊಂತಿದಾರಲ್ಲ.
ಸರ್ ಅಲ್ಲಿರೋ ನೀರೆಲ್ಲ ಹೋಗ್ಬೋದು.
ನಮ್ಮನೆ ಫಿಗರ್ಗಳು ನೋಡಿ ಇಲ್ಲಿ ಎಲ್ಲ ಎಲ್ಲೋ ಎಲ್ಲೋ ಡಟ್ಟಿ ಫೆಲ್ಲೋ.
ಕರ್ಕಡೆ ಗುಡ್ಡಿನ ಎಲ್ಲೋ ಬ್ರೈಟ್ ಕಲರ್.
ನೋಡಿ, ಸೀರೆ ಉಡ್ಕೊಂಬಿಟ್ರೆ ಸಾಕು, photo shoot photo shoot, reels reels ಅಂತ ಅವ್ರು ಅವರಾಗಿರಲ್ಲ. ನೋಡಿ ಇಲ್ಲೆಲ್ಲ ತಿಂಡಿ ತಿಂತಿದ್ದಾರೆ, ಉಪ್ಪಿಟ್ಟು ಕೇಸರಿ ಬಾತ್. ನೋಡಿ, ಇದನ್ನೇ ಬಿರಿಯಾನಿ ಅಂದ್ಕೊಂಡು ಪಕ್ಕದಲ್ಲಿ ಕೋಕ್ ಇಟ್ಕೊಂಡು ಇದನ್ನೇ ಬಿರಿಯಾನಿ ಅಂದ್ಕೊಂಡು ತಿಂತಿದ್ದಾರೆ. ಕೌಸಲ್ಯ ತಮ್ಮ ಅನೀಶ್ ಅಂತ ಅವರು.
ಫ್ರೆಂಡ್ಸ್, ಆ ರೀಲ್ಸ್ ಬರುತ್ತೆ ಗೊತ್ತಾ, ಬ್ರದರ್ಸ್ ಇನ್ ಸಿಸ್ಟರ್ ಮ್ಯಾರೇಜ್ ಅಂತ, ಲಗೇಜ್ ಎತ್ತಿಡೋದು, ಅಡುಗೆ ಮನೆಗೆ ರೇಷನ್ ತೊಗೊಂಡೋಗೋದು, ಅದೇ ಆಯಿತು ನೋಡಿ ನಮ್ಮ ಹುಡುಗರು ಬಾಡು. ಬಟ್ ಅದೇ ಹುಡುಗಿರು ಏನು ಮಾಡ್ತಾರೆ ಅಂತ ತೋರಿಸ್ತೀವಿ ಬನ್ನಿ ಇವಾಗ. ಅದೇ ನೋಡಿ, ಹುಡುಗಿರಾದರೆ ಹಿಂಗೆ ಕುತ್ಕೊಂಡು ಹರಟೆ ಹೊಡಿತಾ ಇರ್ತಾರೆ, ಹುಡುಗರಾದರೆ ಹಿಂಗೆ ಲಗೇಜ್ ತೊಗೊಂಬರೋದು, ಹೆಲ್ಪ್ ಮಾಡೋದು.
ನಮ್ದು ತಂದಿರೋದಲ್ಲಿ ಇದೆಯಲ್ಲ, ನಾವೇ ತಂದಿರೋದು.
ಅದು ತಕ್ಕೊಟ್ಟಿದ್ದಾರೆ ಕಾರಿಂದ.
ಅಲ್ಲಿಂದ ಹೊತ್ಕೊಂಡ್ಬಂದಿದ್ದೆ.
ಹಾಂ, ಅಲ್ಲಿಂದ ಹೊತ್ಕೊಂಬಂದಿದ್ದಾರೋ, ಡ್ರೈವ್ ಮಾಡ್ಕೊಂಬಂದಿದ್ದಾರೋ.
ಅದು ಅವ್ರ ಲಗೇಜ್ ಬಗ್ಗೆ ಅವ್ರು
ರಂಗಣ.
ರಂಗಣ್ಣ ಫುಲ್ ಬಿಸಿ ಆಗಿದ್ದಾರೆ.
ಹಾಂ.
ಬಂದ ಅಣ್ಣ ಬಂದ ವಿಡಿಯೋ ಮಾಡ್ತಾ.
Vlogging start.
ಅಕ್ಕಿ ಶಾಸ್ತ್ರ ನಡೀತಿದೆ ನೋಡಿ. ಎಲ್ಲ ಹುಡುಗನ ಮನೆ ಕಡೆ ಫ್ಯಾಮಿಲಿ ಇವರೆಲ್ಲ.
ಬರ್ತಾ ನಂಗೆ ವಿಡಿಯೋ ಮಾಡೋಣ ಅಂತ ಹೇಳ್ತಾರೆ.
ದುಬೈ.
ದುಬೈ ಇವರು, ದುಬೈ. ಅವರಿಬ್ರು ನೋಡಿ ಟ್ವಿನ್ಸ್.
ಮೇನ್ ಕ್ಯಾಪ್ಚರ್ ಮಾಡಲಿಲ್ಲ ಅವ್ರು ಮಾಡಿದ್ದು.
ನೋಡಿ ಹುಡುಗ ರೆಡಿಯಾಗಿ ಮದುಮಗನ ಕಳೆ ಬಂದಿದೆ ಮುಖದಲ್ಲಿ. ಇಲ್ಲಿ ನೋಡಿ ಮೇಡಮ್, ಮೇಡಮ್ ಇಲ್ಲಿ. ಹಾಂ.
ಅಬ್ರಾಡಿಂದ ಬಂದಿದ್ದಾರೆ.
ಬ್ರ್ಯಾಡ್ ಲೈವರ್ ಮೊದಲೇ.
ಮತ್ತೆ ಶಿಷ್ಯ ಫುಲ್ ಒಳಗೋಗಿದ್ದಾರೆ.
ಸುಜಾತ ಆಂಟಿ ನೋಡಿ ಫುಲ್ ಬೆವತೋಗ್ಬಿಟ್ಟಿದ್ದಾರೆ. ಹಾಂ, ಆವಾಗಲೇ ಬಂದ್ವಿ.
ವಿಡಿಯೋಗ್ರಾಫರ್ಸ್ ಇರೋದು.
ಇವೆರಡು ನೋಡಿ. ಹಾ, ಇಲ್ಲಿ ರೇಸು.
ಚಿಕ್ಕ ವಯಸ್ಸಲ್ಲಿ ದೊಡ್ಡರಾದ್ಮೇಲೆ ಹಿಂಗ ಇದಾವೆ.
ಸ್ಕಂದು. ಇಬ್ರು ಇಲ್ಲಿ ನೋಡ್ರಿ, ಚಿಕ್ಕ ವಯಸ್ಸಲ್ಲಿ ಹಿಂಗಿದ್ದವರು ದೊಡ್ಡರಾದ್ಮೇಲೆ ಹಿಂಗಾಗ್ತದೆ.
ದೊಡ್ಡರಾದ್ಮೇಲೆ ಹಿಂಗ. ಆಮೇಲೆ ಹಂಗ.
ಆಮೇಲೆ ಹಂಗ ಆಗ್ತಾರೆ.
ಆಮೇಲೆ ನಾನು ಅಂತಿರೋದು.
ಏ, ಬರ ಇಲ್ಲಿ. ನಿಮ್ಮ ಮಾವನ ಮದುವೆ ಹೆಂಗ ಅನ್ಸಿದೆ ಹೇಳು.
ಎರಡು ಕಟಿಂಗ್ ಮಾಡ್ಸ್ಕೊಂಡು ಲೈನ್ ಹೊಡ್ಸ್ಕೊಂಡು ಇಲ್ಲಿ.
ಹಾ, ನಿಮ್ಮ ಮಾವನ ಮದುವೆ ಹೆಂಗ?
ಇಲ್ಲೊಂದು ದೊಡ್ಡ ಲೈನು, ಇಲ್ಲೊಂದು ಎರಡು ಲೈನು.
ಅವ್ನು ನಡೀಲಿ ಈಗ.
ಏ, ನಿಮ್ಮ ಮಾವನ ಮದುವೆ ಹೆಂಗ ಅನ್ಸಿದೆ ಹೇಳು. ಏನು ಅನ್ಸ್ತಿಲ್ಲ. ಅವನಿಗೆ ಅನ್ಸ್ಬೇಕು, ನನಗೆ ಯಾಕೆ ಅನ್ಸುತ್ತೆ? ನಿಮಿಷ ಮೇಡಮ್.
ಐದು ಜನ.
ಹಾಂ, ಐದು ಜನ. ಇಲ್ಲಿ ಎಷ್ಟು ಜನ ಇದ್ದಾರೆ? ಆರು ಜನ.
ಇವ್ರನ್ನ ಬಿಟ್ಟು ಐದು ಜನ.
ಹಾಂ, ಎಲ್ರಿಗೂ ಅಲ್ಲಿಂದನೇ ಅಲ್ಲಿಂದನೇ ಬೆಳಗ್ತಾ ಇದ್ದಾರೆ.
ಆನ್ಲೈನು.
ಇಲ್ಲಿ ಹಾಂ, ನಮ್ಮ ಫ್ಯಾಮಿಲಿ ಹುಡುಗಿರೆಲ್ಲ ಬಂದ್ರು ಇವಾಗ. ಈ ಕಡೆ ಒಂದಿಬ್ರು ತೋರಿಸ್ತೆ ಅವಾಗಲೇ, ಅವರಿಬ್ರು ಟ್ವಿನ್ಸ್.
ಸೇಮ್ ಸೇಮ್ ಕೂತ್ಕೊಂಡಾರೆ ಇಬ್ರು.
ನೋಡಿ ನೋಡಿ, ಫ್ರೀ ಜಾಕೆಟ್ ಪೀಸು, ಬಾಳೆಹಣ್ಣು ಸಿಗುತ್ತೆ ಅಂತ. ಅವಳೊಬ್ಳು ಆ ಕಡೆ ಇರೋಳೊಬ್ಳು. ಹರ್ಷ, ನಿನ್ ಮುಖ ತೋರ್ಸು. ನೋಡಿ ನೋಡಿ, ಇವರು ಹುಡುಗನ್ ಸೋದರತ್ತೆ, ಸೋದ್ರ ಮಾವ. ಇವ್ರ ಕೈಲಿ ಯಾವ ಶಾಸ್ತ್ರ?
ಸ್ವಾತಿ.
ಸ್ವಾತಿ ಅವರ ಅತ್ತೆ ಮಾವ.
ಇವರು ಅಕ್ಕಿ ತುಂಬ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಅಕ್ಕಿ ತುಂಬ ಶಾಸ್ತ್ರ.
ಹುಡುಗಂಗೆ ಸೋದರತ್ತೆ, ಸೋದರ ಮಾವ ಇವರು.
ಏಯ್, ಗಿಂಬಲ್ ಎಲ್ಲ. ವರ್ಷ ಬಂದಿರೋ ಫ್ರೆಂಡ್ಸ್ನ ನೋಡ್ಕೊಳೋಣ ಅನ್ನೋದು ಬಿಟ್ಬಿಟ್ಟು ಫ್ರೀಯಾಗಿ ಬ್ಲೌಸ್ ಪೀಸ್ ಸಿಗುತ್ತೆ ಅಂತ ರಾಜ ಫ್ರೆಂಡ್ಸ್ನೆಲ್ಲ ಕಾರ್ ಒಳಗಡೆ ಕೂರ್ಸಿ ಹೋಗಿದ್ದಾರೆ ನೋಡು. ಸಿಕ್ತಾ ಬ್ಲೌಸ್ ಪೀಸು? ಬಾಳೆಹಣ್ಣು ಕೊಡು ಅವ್ರಿಗೆ. ತೆಗಿ ತೆಗಿ ಬಾಳೆಹಣ್ಣು. ನೋಡಿ ಫ್ರೆಂಡ್ಸ್, ಊಟಕ್ಕೆ ಹೋಳಿಗೆ, ಸೀಕ್ರಣೆ, ಕಡಲೆಕಾಳು ಕೋಸಂಬರಿ, ಇದು ಬಿಳಿ ಹೋಳಿಗೆ, ಆಮೇಲೆ ಚಿತ್ರಾನ್ನ ಇದೆ. ಇಲ್ಲಿ ವೈಟ್ ರೈಸ್, ಸಾಂಬಾರ್.
ತಡಿ, ಅವಳಿಗೆ ಹಾಕೊಂಡು ಹೋಗ್ಬಿಡ್ತೀನಿ.
ಇದು ಹುಡುಗಿಗೆ ಪಾರ್ಸಲ್ ತೊಗೊಂಡು ಹೋಗ್ತಿದ್ದಾರೆ. ಅವ್ರ ಫ್ರೆಂಡ್ಸ್ ಅಂತ ಅವಳನ್ನ ಕರ್ಕೊಂಡೋಗಿ ಬಂದು ಅವರಿಬ್ಬರೇ ಊಟ ಮಾಡ್ತಿದ್ದಾರೆ. ಸೊ ಹಂಗಾಗಿ ನಾವೇ ಪಾರ್ಸಲ್ ತೊಗೊಂಡು ಹೋಗ್ಬೇಕು, ಇನ್ನೇನು ಮಾಡೋದು.